ನಮಸ್ತೆ, ನಾನು ನಿಮ್ಮ ಮನೆ ಮಗಳು ಗಾನವಿ ಮಾಡುವ ನಮಸ್ಕಾರಗಳು. ನಾನು ಇಂದಿನ ಮೆಂತ್ಯ ಸೊಪ್ಪಿನ ಸೂಪು ಯಾವ ರೀತಿ ಮಾಡೋದನ್ನು ಹೇಳ್ಕೊಡ್ತೀನಿ. ಈ ಮೆಂತ್ಯ ಸೊಪ್ಪಿನ ಸೂಪ್ ಕುಡಿಯೋದ್ರಿಂದ ನಾವು ಬೇಗನೆ ವೆಯ್ಟ್ ಲಾಸ್ ಆಗ್ತೀವಿ ಮತ್ತು BP, sugar, thyroid problem solve ಆಗುತ್ತೆ. ಇದರಲ್ಲಿ ಕ್ಯಾಲ್ಸಿಯಂ, ವಿಟಮಿನ್ಸ್ ಎಲ್ಲನೂ ಇರುತ್ತೆ. ಅದಕ್ಕೋಸ್ಕರ ಈ ಸೂಪ್ನ ಯಾವ ರೀತಿ ಮಾಡೋದನ್ನು ನಾನು ಹೇಳ್ಕೊಡ್ತೀನಿ. ನೋಡಿ, ನಾನು ಬೆಳಿಗ್ಗೆನೇ ಈ ಸೂಪ್ನ ರೆಡಿ ಮಾಡ್ಕೊತೀನಿ. ಮತ್ತು ಆ ಕಡೆ ಸೈಡು ಬೇರೆ ನೀರು ಕಾಸೋಕ್ಕೆ, ಸ್ನಾನ ಮಾಡೋಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ಇದನ್ನು ಸೂಪು ಯಾಕೆ ಇದು 45 ನಿಮಿಷಗಳ ಕಾಲ ಕುದಿಬೇಕಾಗುತ್ತೆ. ಹಂಗಾಗಿ ಬೇಗನೆ ನೀವು ರೆಡಿ ಮಾಡ್ಕೋಬೇಕಾಗುತ್ತೆ. ಅದಕ್ಕಾಗಿ ಇದನ್ನು ನಾನು ಬೇಗ ಕುದಿಸೋಕ್ಕೆ ಇಡ್ತಿದ್ದೀನಿ. ನೋಡಿ, ಇದನ್ನು ಕುಡಿಯೋದ್ರಿಂದ ಮೋಷನ್ ಚೆನ್ನಾಗಾಗುತ್ತೆ ಮತ್ತು ಡಯಾಬಿಟೀಸು ಕಮ್ಮಿ ಆಗುತ್ತೆ ಮತ್ತು ಚೆನ್ನಾಗಿ ಹೆಲ್ತು ಕೂಡ ಚೆನ್ನಾಗುತ್ತೆ. ನಾವು ತುಂಬಾ ಸ್ಲಿಮ್ ಆಗಿರ್ತೀವಿ. ಮತ್ತು ಇದು ಕುಡಿಯೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಆದರೆ ಮೆಂತ್ಯ ಪಾಲಕ ಸೊಪ್ಪಿನ ಸೂಪ್ ಮಾಡೋದಕ್ಕೆ ಏನು ಪ್ರೋಸೆಸ್ ಅಂದರೆ ಸೇಮ್ ಆ್ಯಸ್ it is ಎಲ್ಲ ಪ್ರೋಸೆಸ್ಸಿಗೂ, ಆದರೆ ಒಂದೊಂದು ವಿಟಮಿನ್ಸು ಒಂದೊಂದು ತರಕಾರಿ ಅಥವಾ ಸೊಪ್ಪಿನಲ್ಲಿರುತ್ತೆ. ಅದು ನಮ್ಮ ಏನು ಪೌಷ್ಟಿಕಾಂಶ ಬೇಕು ಅದು ನಮ್ಮ ಬಾಡಿಗೆ ಬೇಕಾಗುತ್ತೆ. ಅದಕ್ಕೋಸ್ಕರ ದಿನಾಲೂ ಒಂದೊಂದು ವೆರೈಟಿನ ನಿಮಗೆ ತಿಳಿಸ್ತಾ ಹೋಗ್ತಿದ್ದೀನಿ. ಇದನ್ನು ನೀವು ಕಂಟಿನ್ಯೂ ಆಗಿ ಮಾರ್ನಿಂಗ್ ಕುಡಿದು, ನೆಕ್ಸ್ಟು ಮಧ್ಯಾಹ್ನ ಕಬ್ಬಿನ ಜ್ಯೂಸ್ ಕುಡಿದು, ಮತ್ತು ನೈಟು ಪಪ್ಪಾಯ ಹಣ್ಣು ತಿನ್ನಬೇಕಾಗುತ್ತೆ. ಹೀಗಾದರೆ ನೀವು ಒಂದು 15 ಡೇಸಿಗೆ ಎಷ್ಟೇ ವೆಯ್ಟ್ ಇದ್ದರೂ ಕೂಡ 10-15 ವೆಯ್ಟ್ ಕಡಿಮೆ ಆಗ್ತೀರಿ, ಯಾವುದೇ ಸಂಶಯ ಬೇಡ. ನಾನಂತೂ ತುಂಬಾ ವೆಯ್ಟ್ ಲಾಸ್ ಆಗಿದ್ದೀನಿ. ಅದಕ್ಕೆ ಈ ಟಿಪ್ಸ್ನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ. ಯಾಕಪ್ಪ ಅಂದರೆ ಇದು ಇನ್ನೂ ಕೆಲವರಿಗೆ ರೀಚ್ ಆಗಿ ಅವರು ಕೂಡ ಈ ಫಾಸ್ಟಿಂಗ್ ಮಾಡೋದ್ರಿಂದ ಅವ್ರ ಹೆಲ್ತನ್ನು ಸುಧಾರಿಸುತ್ತೆ. ಎಷ್ಟೋ ದಿನಗಳಿಂದನೂ ದಪ್ಪವಾಗಿರ್ತಾರೆ ಮತ್ತು ಟ್ಯಾಬ್ಲೆಟ್ಸ್ ತಗೋತಾ ಇರ್ತಾರೆ, ಅವರೆಲ್ಲನೂ ವಾಸಿಯಾಗುತ್ತೆ. ಮತ್ತು ಮುಂದೆ ಹೆಲ್ತ್ ಸಮಸ್ಯೆ ಬಂದಾಗ ನೀವು ಮತ್ತೆ ಇದನ್ನು ಮಾಡ್ಕೊಂಡು ಕುಡಿಬೋದು. ನೋಡಿ, ನಾನು ಕಂಟಿನ್ಯೂಯಸ್ ಆಗಿ ಈಗ 15 ಡೇಸ್ ಆಯಿತು ನಾನು ಮಾಡ್ತಾಯಿದ್ದೀನಿ ಮತ್ತು ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ನಾವು ಇಂಗ್ರೀಡಿಯೆಂಟ್ಸ್ ಹಾಕಬೇಕಾಗುತ್ತೆ. 1 ಸ್ಪೂನು ಶುದ್ಧ ಕೊಬ್ಬರಿ ಎಣ್ಣೆ ಹಾಕಬೇಕು, 4 ಸ್ಪೂನು ಧನಿಯಾ ಕಾಳು, 2 ಸ್ಪೂನು ಜೀರಿಗೆ, 1 ಸ್ಪೂನು ಕಾಳುಮೆಣಸು, ಆಮೇಲೆ ಒಂದು ಸ್ವಲ್ಪ ಅಜ್ವಾನ, ಆಮೇಲೆ ಸಾಲ್ಟು, ಮತ್ತು 2 ಲೀಟ್ರ್ ನೀರು ಹಾಕಿ ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. 45 ನಿಮಿಷಗಳ ಕಾಲ ಕುದಿಸಿದರೆ ಅದು 1 ಲೀಟರ್ ಆಗಿ ಪರಿವರ್ತನೆಯಾಗುತ್ತೆ. ಅದನ್ನು ನಾವು ನಿಧಾನಕ್ಕೆ ಜಿಪ್ ಮಾಡ್ಕೊತ ಕುಡಿಬೇಕಾಗುತ್ತೆ. ಈಗ ಕುಡಿಯೋದ್ರಿಂದ ನಮ್ಮ ಹೆಲ್ತು ಸುಧಾರಿಸುತ್ತೆ, ನಮಗೆ ಮೋಷನ್ ಚೆನ್ನಾಗಾಗುತ್ತೆ, ನಮ್ಮ ಆರೋಗ್ಯ ತುಂಬಾ ಸುಧಾರಿಸುತ್ತೆ. ಮತ್ತು ಎಷ್ಟೋ ಜನ ಶುಗರ್ ಇದ್ದವರು ಇದನ್ನು ಮಾಡಿದ್ದಾರೆ, ಅವರಿಗೆ ಶುಗರು ತುಂಬಾ ಕಡಿಮೆ ಆಗಿಬಿಟ್ಟಿದೆ. ಅವ್ರು ಇವಾಗ ಯಾವುದೇ ಟ್ಯಾಬ್ಲೆಟ್ ತೊಗೊಳ್ಳಾರ್ದೇ ಅವರು ಇದ್ದಾರೆ. ತುಂಬಾ ಯೂಸ್ಫುಲ್ ಆಗಿದೆ ನೋಡಿ, ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ನಾನು ಎಲ್ಲನೂ ಆ್ಯಡ್ ಮಾಡಿದ್ದೀನಿ. ಅದನ್ನು ಈಗ 45 ನಿಮಿಷಗಳ ಕಾಲ ಕುದಿಸ್ತೀನಿ. ಕುದಿಸಾದಮೇಲೆ ಒಂದು ಚಂಬು ಆಗುತ್ತೆ ಅದು. ಅದಾದಮೇಲೆ ಒಂದು ನಿಂಬೆಹಣ್ಣ ಹಿಂಡ್ಕೊಂಡು ನಿಧಾನವಾಗಿ ಕುಡಿಬೇಕಾಗುತ್ತೆ. ಅದನ್ನು ಒಂದು ಸ್ವಲ್ಪ ಆರಿಸ್ಕೊಂಡು ಅದನ್ನು 6 ಗಂಟೆ ಒಳಗಡೆ, 6 ಗಂಟೆಯಿಂದ 10 ಗಂಟೆ ಒಳಗಡೆನೆ ನೀವು ಸೂಪ್ನ ಕುಡಿಬೇಕಾಗುತ್ತೆ. 10 ಗಂಟೆ ಮೇಲ್ಪಟ್ಟು ಕುಡಿಬಾರ್ದು, ನಮ್ಮ ಹೆಲ್ತ್ಗೆ ಪ್ರಾಬ್ಲಮ್ ಆಗಲ್ಲ. ಆದರೂ ಕೂಡ ನಾವು ವೆಯ್ಟು ಲಾಸ್ ಆಗಲ್ಲ ಬೇಗ. ನಾವು ಟೈಮ್ ಟು ಟೈಮ್ ಮೇಂಟೈನ್ ಮಾಡಬೇಕಾಗುತ್ತೆ. ಅದಾದಮೇಲೆ ನಾವು ಕಬ್ಬಿನ ಜ್ಯೂಸು 1 ಗಂಟೆಯಿಂದ 2 ಗಂಟೆ ಒಳಗೆ ನಾವು ಕುಡಿಬೇಕಾಗುತ್ತೆ. ನೈಟು ಪಪ್ಪಾಯ 6 ಗಂಟೆಯಿಂದ ನಾವು 8 ಗಂಟೆ ಒಳಗೆ ಪಪ್ಪಾಯ ತಿನ್ನಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಟೈಮ್ ಮಿಸ್ ಮಾಡ್ಕೋಬೇಡಿ. ನೀವು ಅದನ್ನು ಪಾಲಿಸಿದ್ದೇ ಆದರೆ 15 ಡೇಸ್ನಲ್ಲಿ, 15 ಡೇಸು ಕೂಡ ಬೇಡ, 5 ಡೇಸ್ನಲ್ಲೇ ನೀವು 5 kgs loss ಆಗಿಬಿಡ್ತೀರ. ದಿನಕ್ಕೆ 1 kg ಅನ್ನಂಗೆ. ಮತ್ತು ಇನ್ಕ್ರೀಸ್ ಆಗೋದು ಆಗ್ಬಿಡ್ತೀವಲ್ಲಪ್ಪ ಅಂದ್ರೆ ಅದು ಸಮಸ್ಯೆ ಏನಿಲ್ಲ. ನೀವು ಮೇಂಟೈನ್ ಮಾಡ್ಕೊಳ್ತಾ ಹೋದರೆ ಸಾಕು. ನಿಮ್ಮ ಬಾಡಿ ಈಗ ಏನು ಇಲ್ಲ, ಸೂಪೆಲ್ಲ ಕುಡಿದು ಯಾವ ರೀತಿ ಬಂದಿದೆ ಅದೇ ರೀತಿ ನಮ್ಮ ಬಾಡಿ ಇರುತ್ತೆ. ಚಿಂತೆ ಮಾಡೋದು ಬೇಡ. ನೋಡಿ, ಅದೆಲ್ಲ ಕುದ್ದಿದೆ. ನಾನು ಆಫ್ ಮಾಡಿ ಅದನ್ನು ಸೋಸ್ಕೊತೀನಿ. ಸೋಸ್ಕೊಂಡು ಒಂದು ನಿಂಬೆಹಣ್ಣು ಆ್ಯಡ್ ಮಾಡಿಕೊಂಡು ಕುಡಿತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.